ಬಿಡುಗಡೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಲಿದ್ದಾರೆ ಶ್ರೀಮತಿ ಶುಭ ಸಂಜಯ್ ಅರಸ್ ಅವರು.
ಶುಭ ಮುಂಜಾನೆ. ವೇದಿಕೆಯಲ್ಲಿ ಆಸೀನರಾಗಿರುವ ಇಂದಿನ ಅತ್ಯಂತ ಮುಖ್ಯ ವ್ಯಕ್ತಿ ಗೌರಿಸತ್ಯರವರೇ, ಚೀಫ್ ಗೆಸ್ಟ್ ವೆಚ್ಚೂರ್ ಮಠ್ರವರೇ, ಡಾಕ್ಟರ್ ಜ್ಯೋತಿ ಶಂಕರ್ ರವರೇ, warm welcome to all of you. ಇಲ್ಲಿ ನೆರೆದಿರುವ ಸಭಿಕರಿಗೆಲ್ಲ ನಮ್ಮ ಮೈಸೂರು ಬುಕ್ ಕ್ಲಬ್ಸ್ ಚಾರಿಟಬಲ್ ಟ್ರಸ್ಟ್ನ ಅಂಗವಾದ ಕನ್ನಡ ಓದುಗರ ಒಕ್ಕೂಟದ ವತಿಯಿಂದ ತುಂಬು ಹೃದಯದ ಸ್ವಾಗತ. ನನ್ನ ಊರು ನಮ್ಮ ಹೆಮ್ಮೆ ಎಂಬಂತೆ 2010ರಲ್ಲಿ ಮೊದಲನೆಯ ಬುಕ್ ಕ್ಲಬ್ ಅನ್ನು ಪ್ರಾರಂಭದ ನಂತರ ಓದುಗರ ಒಕ್ಕೂಟಗಳು ಬುಕ್ ಕ್ಲಬ್ಗಳನ್ನು ಮಕ್ಕಳಿಗಾಗಿ, ಕಾಲೇಜ್ ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ ಸತತವಾಗಿ 15 ವರ್ಷಗಳಿಂದ ನಡೆಸುತ್ತಾ ಬಂದಿದ್ದೇವೆ. ನಮ್ಮ ಓದು, ವಿಮರ್ಶೆ, ರಸಪ್ರಶ್ನೆ ಇವುಗಳು ಸತತವಾಗಿ ನಡೆದು ಬರುತ್ತಿದೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಇದರ ಜೊತೆಗೆ ಸಮಾಜ ಸೇವೆಯನ್ನು ರೂಢಿಸಿಕೊಂಡು ಅನಾಥ ಮಕ್ಕಳಿಗೆ, ವಿಶೇಷ ಚೇತನರಿಗೆ, ಹಿರಿಯ ನಾಗರಿಕರಿಗೆ, ಬಡತನ ರೇಖೆಯಲ್ಲಿರುವ ಬಡವರಿಗೆ ಹಾಗೂ ಕೂಲಿ ಕಾರ್ಮಿಕರ ಮಕ್ಕಳ ಕುಂದುಕೊರತೆಗಳನ್ನು ಪರಿಗಣಿಸಿ ಅವರಿಗೆ ಅವಶ್ಯಕತೆ ಇರುವುದನ್ನು ಸಮಾಜ ಸೇವೆಯ ಮೂಲಕ ತಲುಪಿಸುತ್ತಾ ಬರುತ್ತಿದ್ದೇವೆ. 2017ನೇ ಜೂನ್ 4ರಂದು ಮೊಟ್ಟ ಮೊದಲ ಮೈಸೂರು ಸಾಹಿತ್ಯ ಸಂಭ್ರಮ ಹಾಗೂ ಮೈಸೂರು ಲಿಟ್ರೇಚರ್ ಫೆಸ್ಟಿವಲ್ ಇವುಗಳನ್ನು ಕನ್ನಡ ಹಬ್ಬದಂತೆ ನಡೆಸಿ ನಮ್ಮ ರಾಜ್ಯದಿಂದ ಮಾತ್ರವಲ್ಲದೆ ದೇಶ ವಿದೇಶಗಳಿಂದಲೂ ಸಾಹಿತಿಗಳನ್ನು ಮೈಸೂರಿಗೆ ಆಹ್ವಾನಿಸಿ ನಮ್ಮ ಮೈಸೂರು ಸಾಹಿತಿಗಳ ಹೆಸರು ಪ್ರಪಂಚದಾದ್ಯಂತ ಪ್ರಚಲಿತವಾಗುವಂತೆ ಮಾಡಿದ ಹೆಗ್ಗಳಿಕೆ ನಮಗೆ. ವರ್ಲ್ಡ್ ಟು ಮೈಸೂರ್ ಅಂದರೆ ಪ್ರಪಂಚವನ್ನೇ ಮೈಸೂರಿಗೆ ಕರೆದು ಕನ್ನಡ ಸಾಹಿತ್ಯವನ್ನು ತಿಳಿಸಿಕೊಡುವ ಒಂದು ಪ್ರಯತ್ನವು ಸತತವಾಗಿ ನಮ್ಮಿಂದ ನಡೆಯುತ್ತಿದೆ. ಬುಕ್ ಕ್ಲಬ್ಗಳನ್ನು ವಿಶೇಷ ಚೇತನರಿಗಾಗಿ ವೃದ್ಧಾಶ್ರಮಗಳಲ್ಲಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಅಲ್ಲಿಯ ಪರಿಸರಕ್ಕೆ ಹೊಂದುವಂಥ ಓದುವ ಕ್ರಮಗಳನ್ನು ನಡೆಸುತ್ತಿದ್ದೇವೆ. ಕನ್ನಡ ರಾಜ್ಯೋತ್ಸವದ ಆಚರಣೆ ಸತತವಾಗಿ ನಡೆಸುತ್ತಾ ಮೈಸೂರು ಹಾಗೂ ಸುತ್ತಮುತ್ತಲಿನ ಊರುಗಳ ಮಹಿಳೆಯರಿಗೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ನಡೆಸುತ್ತಿದ್ದೇವೆ.
ನಮ್ಮ ಕನ್ನಡ ಭಾಷೆ ನಮ್ಮೆಲ್ಲರ ಹೆಮ್ಮೆ. ಇದರ ಒಳಿತಿಗಾಗಿ ನಾವೆಲ್ಲ ಸದಾಕಾಲ ದುಡಿಯೋಣ, ದುಡಿಯುತ್ತಿದ್ದೇವೆ. ಮೈಸೂರಿನ ಅಗ್ರಹಾರ ಪ್ರತಿಯೊಂದು ಹಾದಿ ಕೇರಿಗಳಿಗೆ ಪರಿಚಿತ, ಅತ್ಯಂತ ಪರಿಚಿತ. ಅದನ್ನು ಪರಿಚಯಿಸಿಕೊಂಡಿರುವಂಥ ಗೌರಿ ಸತ್ಯರವರು ಅಲ್ಲಿಗೆಲ್ಲ ಚಿರಪರಿಚಿತರು. ಹಾಗಾಗಿ ಮೈಸೂರು ನಗರವನ್ನು ಕಟ್ಟಿ ಬೆಳೆಸಿದವರ ಬಗ್ಗೆ ಒಂದು ಸಮಗ್ರ ಪುಸ್ತಕವನ್ನು ಬರೆಯಲು ಅವರೇ ಸಮರ್ಥರು. ಮೈಸೂರು ಎನ್ನುವ ಹೆಸರಿಗೆ ಗೌರಿ ಸತ್ಯರವರ ಹೆಸರು ಸಮಾನಾರ್ಥಕ ಎಂದರೂ ಅತಿಶಯೋಕ್ತಿಯಾಗಲಾರದು. ಈ ಮೈಸೂರಿನ ಅಸಾಮಾನ್ಯರು ಪುಸ್ತಕದಲ್ಲಿ ಗೌರಿ ಸತ್ಯರ ಬಗ್ಗೆಯೇ ಒಂದು ಅಧ್ಯಾಯ ಇರಬೇಕಾಗಿತ್ತು ಅಂತ ನನಗನ್ಸುತ್ತೆ, ಅಲ್ವಾ? ಎಲ್ರಿಗೂ ಅನ್ಸುತ್ತೆ, ಎಸ್ ಎಸ್ ಅಂತ ಕರೆಕ್ಟ್. ಈ ಮೈಸೂರಿನ ಕನ್ನಡ ಓದುಗರ ಒಕ್ಕೂಟವನ್ನು ಸ್ಥಾಪಿತವಾದಾಗಿನಿಂದ ತಿಂಗಳಿಗೆ ಒಂದರಂತೆ ಪುಸ್ತಕಗಳನ್ನು ಓದಿ ಅದರ ಬಗ್ಗೆ ಚರ್ಚೆ ನಡೆಸುತ್ತಿದ್ದೇವೆ. ಇದರಿಂದ ವಿವಿಧ ಕ್ಷೇತ್ರಗಳಲ್ಲಿ ಬದುಕು ಸಾಗಿಸುತ್ತಿರುವ ಮಹಿಳೆಯರು ಒಂದು ಕಡೆ ಸೇರಿ ಸಾಹಿತ್ಯದ ಬಗ್ಗೆ ಮಾತುಕತೆ ನಡೆಸಲು ಒಂದು ಮುಕ್ತ ವಾತಾವರಣ ಸೃಷ್ಟಿ ಮಾಡಿದ್ದೇವೆ. ನಮ್ಮ ಸದಸ್ಯರ ಓದುಗರ ಆಸಕ್ತಿ ಹೆಚ್ಚುತ್ತಿದೆ. ಜೊತೆಗೆ ಬರೆಯುವ ಹವ್ಯಾಸವೂ ಬಹಳ ಸದಸ್ಯರಲ್ಲಿ ಪ್ರಾರಂಭವಾಗಿದೆ. ಚಿಕ್ಕ ಚಿಕ್ಕ ಕತೆಗಳು, ಪದ್ಯಗಳು ಪುಸ್ತಕಗಳ ರೂಪದಲ್ಲಿ ಅವರ ಪ್ರತಿಭೆ ಹೊರಬರುತ್ತಿದೆ. ನಮ್ಮ ಮೈಸೂರು ಸಾಹಿತ್ಯ ಸಂಭ್ರಮದಲ್ಲೇನೆ ನಮ್ಮ ಬುಕ್ ಕ್ಲಬ್ ಮೆಂಬರ್ಗಳ ಬುಕ್ನ ನಾವು ರಿಲೀಸ್ ಮಾಡ್ತಾ ಬಂದಿದ್ದೀವಿ. ನಮ್ಮ ಪ್ರತಿ ತಿಂಗಳ ಪುಸ್ತಕ ವಿಮರ್ಶೆಯಲ್ಲಿ ವಿಷಯಗಳ ಅರ್ಥೈಸುವಿಕೆ, ಒಂದೇ ಪುಸ್ತಕದ ವಿವಿಧ ಕೋನಗಳು, ಒಬ್ಬರ ಮಾತನ್ನು ಒಬ್ಬರು ಬೇರೆ ಯಾವ ದೃಷ್ಟಿಯಲ್ಲಿ ನೋಡಬಹುದಿತ್ತು ಎಂದು ಹೇಳುತ್ತಾ ಸಂತೋಷದಿಂದ ವಿಷಯ ವಿನಿಮಯದ ಸವಿ ಸವಿಯುತ್ತಾ ಮನೆಗೆ ಹೊರಡುತ್ತಾರೆ. ಇನ್ನು ಒಂದು ತಿಂಗಳು ಕಾಯಬೇಕಲ್ಲ ಮತ್ತೆ ಸಂಧಿಸಲು ಎನ್ನುವ ದುಗುಡವು ಕೆಲವರಿಗೆ. ಎಲ್ಲರನ್ನೂ ಇನ್ನೊಮ್ಮೆ ಸ್ವಾಗತಿಸುತ್ತಾ, ಗೌರಿ ಸತ್ಯರಂತ ಹಿರಿಯರು ನಮ್ಮ ಕನ್ನಡ ಓದುಗರ ಒಕ್ಕೂಟಕ್ಕೆ ಮೈಸೂರಿನ ಅಸಾಮಾನ್ಯರು ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ನೆರೆದಿರುವವರೆಲ್ಲರಿಗೂ ಇನ್ನೊಮ್ಮೆ ಸ್ವಾಗತ.
ಪ್ರಾಸ್ತಾವಿಕ ನುಡಿಗಳನ್ನಾಡುತ್ತಾ ಎಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಿದ ಶ್ರೀಮತಿ ಶುಭಾ ಸಂಜಯ್ ಅರಸ್ ಅವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಪುಸ್ತಕ ಬಿಡುಗಡೆ. ಪುಸ್ತಕ ಬಿಡುಗಡೆಯನ್ನ ನಡೆಸಿಕೊಡಬೇಕಾಗಿ ಶ್ರೀಯುತ ಡಾಕ್ಟರ್ ಬೆಟ್ಸೂರ್ ಮಠ ಅವರನ್ನ ಕೇಳಿಕೊಳ್ತೇನೆ. ಹಾಗೆ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ಅವರ ಜೊತೆಗೂಡಬೇಕಾಗಿ ವಿನಂತಿ.
ಮೈಸೂರಿನ ಅಸಾಮಾನ್ಯರು ಮೈಸೂರು ಮಿತ್ರ ಪತ್ರಿಕೆಯಲ್ಲಿ ಅಂಕಣವಾಗಿ ಬಂದ ಈ ಒಂದು ಅಂಕಣಗಳ ಸಂಗ್ರಹ ಇದೀಗ ಲೋಕಾರ್ಪಣೆಗೊಂಡಿದೆ. ಡಾಕ್ಟರ್ CG Betasura Math ಅವರು ಇದೀಗ ಪುಸ್ತಕವನ್ನ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಬುಕ್ ಕ್ಲಬ್ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕರಾದ ಶ್ರೀಮತಿ ಶುಭಾ ಸಂಜಯ್ ಅರಸ್ ಅವರನ್ನ ಕೇಳ್ಕೊಳ್ತೇನೆ. ಹಾಗೆ ನಮ್ಮ ಕನ್ನಡ ಓದುಗರ ಒಕ್ಕೂಟದ ವತಿಯಿಂದ ಶ್ರೀಮತಿ ದೀಪಾ ಪ್ರಶಾಂತ್ ಅವರು, ಶ್ರೀಮತಿ ದೀಪಮಾಲಿನಿ ಅವರು ಪುಸ್ತಕವನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತೇನೆ. ಪುಸ್ತಕದ ಮೊದಲ ಪ್ರತಿಯನ್ನ ಸ್ವೀಕರಿಸಿದ ಶ್ರೀಮತಿ ದೀಪಮಾಲಿನಿ ಅವರಿಗೆ ಧನ್ಯವಾದಗಳು.